So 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 hey gamers, ಹೇಗಿದ್ರೆ ನೀವೆಲ್ಲರೂ? I hope ನೀವು ಚೆನ್ನಾಗಿರ್ತೀರಾ ಅಂತ. ಫ್ರೆಂಡ್ಸ್, ನಾವು ಇದು ವಿಡಿಯೋದಲ್ಲಿ ನಮ್ಮ ಗೇಮ್ ನಲ್ಲಿ ಅಂದರೆ free fire ನಲ್ಲಿ ಒಬ್ಬಿ ಅಪ್ಡೇಟ್ ಏಕೆ ಬರುತ್ತದೆ ಅಂತ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮತ್ತೆ ಇದು ಒಬ್ಬಿ ಅಪ್ಡೇಟ್ ನಮ್ಮ ಗೇಮ್ಗೆ ಯಾಕೆ ಬೇಕು,
ಮತ್ತೆ ಇದು ನಮ್ಮ ಗೇಮ್ಗೆ ಎಷ್ಟು ಅವಶ್ಯಕ, ಮತ್ತೆ ಒಬ್ಬಿ ಅಪ್ಡೇಟ್ ಹೇಗೆ ರಿಲೀಸ್ ಆಗುತ್ತದೆ ಅಂತಾನೂ ಸಹ ತಿಳಿದುಕೊಳ್ಳೋಣ. ಮತ್ತೆ
ಇದು ಒಬ್ಬಿ ಅಪ್ಡೇಟ್ ಎಂದರೇನು ಸಹನೂ ಕೂಡ ತಿಳಿದುಕೊಳ್ಳೋಣ ಗೈಸ್. ಇದು ವಿಡಿಯೋ ನೋಡಿದ ಮೇಲೆ ನಿಮಗೆ ಒಬ್ಬಿ ಅಪ್ಡೇಟ್ ನ ರಿಲೇಟೆಡ್ ಬೇರೆ ವಿಡಿಯೋ ನೋಡಲು ಅವಶ್ಯಕತೆ ಇಲ್ಲ ಗೈಸ್, ಏಕೆಂದರೆ ಇದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಒಬ್ಬಿ ಅಪ್ಡೇಟ್ ನ ಇನ್ಫಾರ್ಮೇಶನ್ ಸಿಗುತ್ತದೆ. ಸೊ ಗೈಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಮೊದಲನೇದಾಗಿ ಒಬ್ಬಿ ಅಪ್ಡೇಟ್ ಎಂದರೇನು ಅಂತ ತಿಳಿದುಕೊಳ್ಳೋಣ. ಒಬ್ಬಿ ಅಪ್ಡೇಟ್ ಅಂದರೆ ಓಪನ್ ಬೇಟಾ ಅಂತ ಗೈಸ್. ಇದು free fire ನಲ್ಲಿ ಹೊಸ ಫ್ಯೂಚರ್ಸ್ ಗಳು ಮತ್ತೆ ಹೊಸ ಕ್ಯಾರೆಕ್ಟರ್ಸ್ ಗಳು ಮತ್ತೆ ಹೊಸ ಗನ್ ಸ್ಕಿನ್ ಗಳು ಮತ್ತೆ ಮ್ಯಾಪ್ ನಲ್ಲಿ ಚೇಂಜಸ್ ಮಾಡುವುದು ಮತ್ತೆ ಗೇಮ್ ನಲ್ಲಿ ಹೊಸ ಹೊಸ ಮ್ಯಾಪ್ಸ್ ಅನ್ನ ಆಡ್ ಮಾಡೋದು ಮತ್ತೆ ಇನ್ನೂ ಹಲವಾರು ಚೇಂಜಸ್ ಗಳು ಅಂದರೆ ಅಪ್ಡೇಟ್ಸ್ ಗಳು ನಮ್ಮ ಗೇಮ್ ನಲ್ಲಿ ಆಡ್ ಮಾಡುವುದನ್ನೇ ನಾವು ಒಬ್ಬಿ ಅಪ್ಡೇಟ್ ಅಂತ ಕರಿತೇವೆ ಗೈಸ್. ಮತ್ತೆ ಗೈಸ್, ನಿಮಗೆಲ್ಲ ಗೊತ್ತಿದ್ದ ಹಾಗೆ ಇದು ಒಬ್ಬಿ ಅಪ್ಡೇಟ್ ಎರಡು ತಿಂಗಳಿಗೊಮ್ಮೆ ನಮ್ಮ ಗೇಮ್ ನಲ್ಲಿ ಗರಿನದವರು ತರ್ತಾರೆ, ಅಂದರೆ ಬಿಡುಗಡೆ ಮಾಡುತ್ತಾರೆ. I hope guys ನಿಮಗೆ ಒಬ್ಬಿ ಅಪ್ಡೇಟ್ ಅಂದರೆ ಏನು ಅಂತ ಗೊತ್ತಾಗಿರ್ಬೇಕು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಗೇಮ್ ಗೆ ಒಬ್ಬಿ ಅಪ್ಡೇಟ್ ಏಕೆ ಬೇಕು ಅಂತ ತಿಳಿದುಕೊಳ್ಳೋಣ ಗೈಸ್. ಸೊ ಪಾಯಿಂಟ್ ನಂಬರ್ ಒಂದ್ ರಲ್ಲಿ ಹೊಸ ಫ್ಯೂಚರ್ಸ್ ಅನ್ನ ಪರೀಕ್ಷೆ ಮಾಡಲು ಗೈಸ್. ಅಂದರೆ ನಮ್ಮ ಗೇಮ್ ನಲ್ಲಿ ಹೊಸ ಹೊಸ ಗನ್ಸ್ ಗಳು ಬರ್ತಾ ಇರ್ತಾವಲ್ಲ, ಅವು ಹೊಸ ಗನ್ ಅನ್ನ ಪರೀಕ್ಷೆ ಮಾಡಲು ಮತ್ತೆ ಹೊಸ ಹೊಸ ಕ್ಯಾರೆಕ್ಟರ್ಸ್ ಗಳು ಬರ್ತಾ ಇರ್ತಾವಲ್ಲ ಗೈಸ್, ಆ ಕ್ಯಾರೆಕ್ಟರ್ ಗಳ ಸಾಮರ್ಥ್ಯವನ್ನು ಪರೀಕ್ಷಿಸಲು ಮತ್ತೆ ಗೇಮ್ ನ ಸೆಟ್ಟಿಂಗ್ ಹೇಗಿದೆ ಅಂತ ನೋಡಲು ಅಂದರೆ ಪರೀಕ್ಷಿಸಲು ಇದು ಒಬ್ಬಿ ಅಪ್ಡೇಟ್ ಅಗತ್ಯವಾಗಿದೆ guys. Point number two, game ಅನ್ನ ಸಮತೋಲನದಲ್ಲಿ ಇಕ್ಕುವುದು ಗೈಸ್, ಅಂದರೆ ಗೇಮ್ ಅನ್ನ ಬ್ಯಾಲೆನ್ಸಿಂಗ್ ಮಾಡುವುದು. ಸೊ ಗೈಸ್, ನಿಮಗೆಲ್ಲ ಗೊತ್ತಿದ್ದ ಹಾಗೆ ಒಂದು ಒಬಿ ಅಪ್ಡೇಟ್ ನಲ್ಲಿ ಒಂದು ಗನ್ ಅನ್ನ ಸ್ಟ್ರಾಂಗ್ ಆಗಿ ಮಾಡುತ್ತಾರೆ ಮತ್ತೆ ಇನ್ನೊಂದು ಗನ್ ಅನ್ನ ವೀಕ್ ಆಗಿ ಮಾಡುತ್ತಾರೆ. ಉದಾಹರಣೆಗಾಗಿ guys, O B forty seven update ನಲ್ಲಿ M eighteen eighty seven gun ಅನ್ನ ಸ್ವಲ್ಪ ವೀಕ್ ಆಗಿ ಮಾಡಿದರು ಗೈಸ್. ಆದರೆ ಒಬ್ಬಿ ಫೋರ್ಟಿ ಏಟ್ ಅಪ್ಡೇಟ್ ನಲ್ಲಿ ಎಂ ಏಟೀನ್ ಏಟಿ ಸೆವೆನ್ ನಾಗ ಮತ್ತಿಷ್ಟು ಓವರ್ ಪವರ್ ಆಗಿ ಮಾಡಿದ್ದಾರೆ, ಅಂದ್ರೆ ಸ್ಟ್ರಾಂಗ್ ಆಗಿ ಮಾಡಿಬಿಟ್ಟಿದ್ದಾರೆ ಗೈಸ್. ಅದೇ ರೀತಿಯಾಗಿ ಕ್ಯಾರೆಕ್ಟರ್ ಗಳಲ್ಲೂ ಸಹ ಇದೇ ರೀತಿಯಾಗಿ ಮಾಡುತ್ತಾರೆ ಗೈಸ್. ಇದನ್ನೇ ನಾವು ಗೇಮ್ ಬ್ಯಾಲೆನ್ಸ್ ಮಾಡುವುದಕ್ಕೆ ಅಂದ್ರೆ ನಿಯಂತ್ರಣದಲ್ಲಿ ಇಕ್ಕೊಳ್ಳೋದಕ್ಕೆ ಒಬ್ಬಿ ಅಪ್ಡೇಟ್ ಅಗತ್ಯವಾಗಿದೆ ಗೈಸ್. ಮತ್ತೆ ಪಾಯಿಂಟ್ ನಂಬರ್ ಮೂರರಲ್ಲಿ ಬಗ್ ಫಿಕ್ಸ್, ಅಂದರೆ ಗೇಮ್ ನಲ್ಲಿ ತುಂಬಾ ಗ್ಲಿಚಸ್ ಗಳು ಆಯ್ತಾ ಇರ್ತವೆ ಗೈಸ್, ಅದನ್ನ ಸರಿಪಡಿಸಲು ಒಬ್ಬಿ ಅಪ್ಡೇಟ್ ಅವಶ್ಯಕವಾಗಿದೆ. ಮತ್ತೆ ಪಾಯಿಂಟ್ ನಂಬರ್ ಫೋರ್ ರಲ್ಲಿ ಹೊಸ ಹೊಸ ಐಟಮ್ಗಳು ಅಂದ್ರೆ ಹೊಸ ಹೊಸ ವಿಷಯಗಳು ಗೇಮ್ ನಲ್ಲಿ ಆಡ್ ಮಾಡುವುದು, ಅಂದರೆ ಸಾಮಾನ್ಯವಾಗಿ ಗನ್ ನ ಸ್ಕಿನ್ ಅನ್ನು ಆಡ್ ಮಾಡುವುದು ಮತ್ತೆ ಇವೆಂಟ್ ಗಳನ್ನು ನಮ್ಮ ಗೇಮ್ ನಲ್ಲಿ ತರುವುದು ಮತ್ತೆ ಹೊಸ ಹೊಸ ಮೋಡ್ ಗಳನ್ನು ನಮ್ಮ ಗೇಮ್ ನಲ್ಲಿ ತರುವುದು. ಇವು ಎಲ್ಲ ಪಾಯಿಂಟ್ ನ ಸಲುವಾಗಿನೇ ಗೈಸ್ ನಮ್ಮ ಗೇಮ್ ಗೆ ಒಬ್ಬಿ ಅಪ್ಡೇಟ್ ತುಂಬಾ ಅಗತ್ಯವಾಗಿದೆ. ಮತ್ತೆ ಈಗ ನೆಕ್ಸ್ಟ್ ಬಂದ್ಬಿಟ್ಟು ಒಬ್ಬಿ ಅಪ್ಡೇಟ್ ಗೇಮ್ ನಲ್ಲಿ ಹೇಗೆ ರಿಲೀಸ್ ಆಗುತ್ತದೆ ಅಂತ ತಿಳಿದುಕೊಳ್ಳೋಣ ಗೈಸ್. ಗೈಸ್, ನಿಮಗೆಲ್ಲ ಗೊತ್ತಿದ್ದ ಹಾಗೆ ಗರಿನದವರು ಪ್ರತಿ ಎರಡು ತಿಂಗಳಿಗೊಮ್ಮೆ, ಇನ್ನೂ ಎರಡು ತಿಂಗಳು ಆಗಿರಲ್ಲ ಗೈಸ್, ಅದರ ಹಿಂದೆ ಅಂದರೆ ಹತ್ತು ಇಲ್ಲ ಹದಿನೈದು ದಿನಗಳ ಕೆಳಗೆನೆ ಅಡ್ವಾನ್ಸ್ ಸರ್ವರ್ ಅನ್ನ ರಿಲೀಸ್ ಮಾಡುತ್ತಾರೆ. ಅದು ಅಡ್ವಾನ್ಸ್ ಸರ್ವರ್ ನಲ್ಲಿ ನಮಗೆ ಗೇಮ್ ನಲ್ಲಿ ಏನೇನ್ ಚೇಂಜಸ್ ಆಗ್ತಾ ಇದಾವೆ, ಅಂದರೆ ಅಪ್ಡೇಟ್ ನಲ್ಲಿ ಏನೇನ್ ಚೇಂಜಸ್ ಬರ್ತಾ ಇದಾವೆ ಅಂತ ಅದನ್ನ ಪರೀಕ್ಷೆ ಮಾಡಲು ಅಡ್ವಾನ್ಸ್ ಸರ್ವರ್ ಅನ್ನ ರಿವೀಲ್ ಮಾಡುತ್ತಾರೆ ಗೈಸ್. ಅಂದರೆ ಅವು ಮುಂದೆ ಬರುವ ಅಪ್ಡೇಟ್ಸ್ ಅನ್ನ ಚೆಕ್ ಮಾಡಲು ಪ್ಲೇಯರ್ಸ್ ಗಳಿಗೆ ಗರಿನದವರು ಇದು ಅಡ್ವಾನ್ಸ್ ಸರ್ವರ್ ಅನ್ನ ರಿವೀಲ್ ಮಾಡುತ್ತಾರೆ. ಇವು ಅಡ್ವಾನ್ಸ್ ಸರ್ವರ್ ಎಲ್ಲ ರಿಲೀಸ್ ಆದ್ಮೇಲೆ ಗೈಸ್, ಎಲ್ಲ ಗೇಮ್ ಎಲ್ಲ ಚೆಕ್ ಆದ ತಕ್ಷಣ ಇದು ಒಬಿ ಅಪ್ಡೇಟ್ ಪೂರಾ ಗ್ಲೋಬಲ್ ಆಗಿ ರಿವೀಲ್ ಆಗುತ್ತದೆ. ಮತ್ತೆ ಗೈಸ್, ಇದು ಒಬಿ ಅಪ್ಡೇಟ್ ನಮ್ಮ ಗೇಮ್ ನಲ್ಲಿ ಎಷ್ಟು ಅವಶ್ಯಕ ಅಂತ ತಿಳಿದುಕೊಳ್ಳೋಣ. ಇದು ಒಬಿ ಅಪ್ಡೇಟ್ ಎಲ್ಲಾ ಪ್ಲೇಯರ್ಸ್ ಗಳಿಗೆ ಹೊಸ ಅನುಭವ ನೀಡಲು ಸಹಾಯ ಮಾಡುತ್ತದೆ ಗೈಸ್. ಅಂದರೆ ಗೇಮ್ ನಲ್ಲಿ ಹೊಸ ಹೊಸ ಫೀಚರ್ಸ್ ಗಳು ಆಡ್ ಆಗ್ತವೆಲ್ಲ ಗೈಸ್, ಅವನ್ನ ಅನುಭವವನ್ನ ಮಾಡಿ ಗೇಮ್ ಅನ್ನ ಎಂಜಾಯ್ ಮಾಡಲು ಹೊಸ ಅನುಭವವನ್ನ ನೀಡುತ್ತದೆ. ಸೊ ಗೈಸ್, ಇದಿತ್ತು ನೋಡಿ ಒಬ್ಬಿ ಅಪ್ಡೇಟ್ ನ ಫುಲ್ ಆಗಿ ಇನ್ಫಾರ್ಮೇಶನ್. ಸೊ ಇದು ವಿಡಿಯೋ ನಿಮಗೆ ಹೇಗೆ ಅನಿಸಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಗೈಸ್. ಮತ್ತೆ ಇದು ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಕೂಡ ಮಾಡಿ. ಮತ್ತೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಇದೇ ರೀತಿ free fire news and updates ಮತ್ತೆ ಟಿಪ್ಸ್ ಅಂಡ್ ಟ್ರಿಕ್ಸ್ಗಳು ಇದು ಚಾನೆಲ್ ನಿಮಗೆ ನೋಡಲು ಸಿಗುತ್ತವೆ. ಮತ್ತೆ ಇದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ ಗೈಸ್. ಸೊ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ವೇಟ್ ಮಾಡ್ತಾ ಇರಿ.